ಹೌದ್ ಹೌದು.
ನೋಡಿ ಹೆಂಗ ಬಂದ ಸರಸ್ವತಿ ನುಡ್ಸುವಂತ.
ಗಾಲ್ಗುಲ್ ಗಾಲ್ಗುಲ್ ಗೆಜ್ಜೆ ನೋಡ್ಸ್ಕೊತ ಬಂದ. ಯಾರ
ಯಾರ ಬೆನ್ ಹತ್ತಿ ಬಂದಾಳ?
ಹಾ?
ಯಾರ ಬೆನ್ ಹತ್ತಿ ಬಂದಾಳು?
ಏನ್ ಅವನ ಬೆನ್ ಹತ್ತಿ ಬಂದಾಳ ಹುಡುಗಿ, ಅಪ್ಪನ ಬೆನ್ ಹತ್ತಿ ಬಂದಾಳ? ಆಗ್ಬೇಕಲ್ಲ.
ಹೌದ್.
ಹಂಗ ಗಾಲ್ಗುಲ್ ಗಾಲ್ಗುಲ್ ಗೆಜ್ಜೆ ನುಡ್ಸೋತ ಬಂದಾಳ ಸರಸ್ವತಿ. ಅವ್ರು ಯಾರು ಕೂಡ ಬಂದಾಳು?
ಹೌದ್ ಹೌದ್.
ಏ ನಿಮ್ಮ ಆಯಿ ಕೂಡ ಬಂದಾಳು, ನಮ್ಮ ಮುತ್ಯಾನ್ ಕೂಡ ಬಂದಾಳ?
ಹೌದ್.
ಆಗ್ಬೇಕಲ್ಲ. ಹೇಳ್ತಾಳಾಕಿ, ಎಲ್ಲಿ ಹೋದ್ರು ನಾ ಬೇಕ, ನಾನು ಬಿಟ್ಟೆ ನಿನ್ ಕೆಲಸ ಇಲ್ಲ, ಮೊದಲೇಕ ನಾ ಬೇಕಂತಾಳ.
ಹೌದ್ ಹೌದ್.
ಹೌದಿಲ್ಲ?
ಹಾ.
ಹೇಳಕತ್ತಾಳ, ನಾನ ದೊಡ್ಡಕ್ಕೆದನು, ನಾನ ಶಾನ್ಯಾಕೆದನು, ನಾನು ಬಿಟ್ಟು ನಿನ್ ಕೆಲಸ ಇಲ್ಲ, ನಿಮ್ಮ ಅಪ್ಪ ಏನ್ ಮಾಡಂಗಿಲ್ಲ, ನೀನು ಏನ್ ಮಾಡಂಗಿಲ್ಲ ಅಂತ ಹೇಳಕತ್ತಾಳ.
ಹಾ ಹಾ. ಹೌದ್ ಹೌದ್. ನೋಡ್ರಿ ಇಂದ್ರ ಟೋಲ್ ಮುಂದೆ
ಚಾಲೂ ಮಾಡ್ಯಾಳ.
ಸೂರ್ಯನ ಹೊರತ ಸೃಷ್ಟಿನೇ ಸಾಗಿಲ್ಲ, ಸೂರ್ಯನ ಹೊರತ ಸೃಷ್ಟಿನೇ ಸಾಗಿಲ್ಲ. ಸೂರ್ಯನ ಹೊರತ ಸೃಷ್ಟಿನೇ ಸಾಗಿಲ್ಲ, ಸೂರ್ಯನ ಹೊರತ ಸೃಷ್ಟಿನೇ ಸಾಗಿಲ್ಲ. ಏ ಸುರುವಿಗೆ ಬಂದ ಈಕಿ ಶಾರದಾನ ನೆನತಾಳ, ಶಾರದಾಂದ ಮೋಗಿಲ್ಲ. ಹೌದು, ಸುರುವಿಗೆ ಬಂದ ಈಕಿ ಶಾರದಾನ ನೆನತಾಳ, ಶಾರದಾಂದ ಮೋಗಿಲ್ಲ. ಸುರುವಿಗೆ ಬಂದ ಗಣೇಶನ ನೆನದಾರು, ಗಣೇಶನ ಹಲ್ಲು ಮುಕ್ಕ ಐತಿ, ಆಮೇಲೆ ಚಾಜಕ ಬಂದ ಅಂತ ಈ ಸದ್ಯ ಎಲ್ಲಾರು ಕೇಳಿದ್ರು.
ಕೇಳಿರಿ, ಹೇಳ್ಯಾಳ ಆಕಿ.
ಆ ಕೇಳಿ.
ಹಾ ಹಾ.
ಖರೆ ಈಕಿಯ ಬಂದ ಸುರುವಿಗೆ ಶಾರದಾ ನೆನದ, ಈ ಶಾರದಾನ ಮೂಗಕ್ ಹೋದಾರಲ್ಲ, ಆಕೆ ಹೆಂಗ್ ಬಂದಾಳು?
ಗಣಪತಿ ಚಾಜಕ್ ಬಂದಿಲ್ಲ, ಯಾಕೆ ಪೂಜೆ ಮಾಡ್ತೀರ ಅಂತ ನಾನು.
ಹಾ ಹಾ.
ಆಚ ಕಡೆ
ಮೂರು ಲೋಕಕ್ಕೆ ಅಧಿಪತಿ ಆಗ್ಯಾನವ.
ಹಾ ಹಾ.
64 ವಿದ್ಯಾಕ ಅಧಿಪತಿ ಆಗ್ಯಾನ ಗಣಪ.
ಸೂರ್ಬಡಿ ಅವ ಹೇಳ್ತಾನ.
ಅದು ಒಂದು ಹಲ್ಲ ಅಷ್ಟು ಸರಳ ಭಿನ್ನ ಆಗಿ ಬಿದ್ದಿಲ್ಲ ಒಂದು.
ಹಾ ಹಾ. ಮುಕ್ಕಾಗಿಲ್ಲ ಒಂದ್ ಏನು ಮುಕ್ಕಾರು ಚಾಜಕ್ ಬಂದ.
ಸಾಜಿಗೆ ಬಂದ ನಾವು.
ಹಾ ಹಾ.
ಕರೆ ನಿಮ್ಮ ಮುಖ ಹೇಳ ಮೂಕೋಸ್ಕೊಂಡ.
ಖರೆ ಹೆಂಗ ಚಾಜಕ್ ಬಂದೈತಪ್ಪ ಅಂತಂದ್ರ, ಅವನೊಂದ್ ಹಲ್ಲು ಮುರಿದ್ರ ಸದ್ಯಕ್ಕ ಏನು ಯಾ ಸೃಷ್ಟಿ ಕೈಯಾಗ 18 ಪುರಾಣ ಆರ್ ಶಾಸ್ತ್ರ ಬರ್ಯಾಕ ಲಕುಣಿಕೆ ಆಗೈತಿ, ಪೆನ್ ಆಗೈತಿ, ಪೆನ್.
ಹಾ ಹಾ. ಹಾ ಹಾ. ಹಾ. ಹೌದ್.
ಅದ್ರಲ್ಲೇನ ಬರ್ದಾರ ಅಷ್ಟು ಆರ್ ಶಾಸ್ತ್ರ 18 ಪುರಾಣ.
ಹಾ ಹಾ.
ಮತ್ ನೀ ಅಲ್ಮಾಟ ಹೋಗಿಲ್ಲ, ನಿನ್ ಗುರ್ತತ್ತಿಲ್ಲ ಯಾಂಬಲ್ಲ. ಅದಕ್ಕೆ ಮುಖ್ಯವಾದ ಗಣಪತಿ ಪೂಜೆ ಯಾಕೆ ಮಾಡ್ತಾರ?
ಹೌದ್.
64 ಕಲಿಕು ವಿದ್ಯಾಕ ಅಧಿಕಾರ ಆಗ್ಯಾನವ.
ಹೌದ್ ಹೌದ್.
ಒಂದ್ ಸಾವಿರಕ್ಕೆ ಆಲಿ, ಒಂದ್ ಸವಾರ ಪದ ಆಲಿ, ಒಂದ್ ಡೊಳ್ಳಿನ ಪದ ಆಲಿ, ಅಂತಿ ಪದ ಆಡ್ಲಿ, ಏನೋ ಹಾಡ್ ಹಾಡ್ಲಿ.
ಬೇಕಾದ ಕಲೆ. ಹಾ.
ಮೊದ್ಲಕ್ಕ ಅವ್ನ ನಾಮ ತಗೊಂಡನ ಕಟ್ಟ ಹಾಡ್ತಾರ.
ಹೌದ್.
ಮತ್ ನಿಮ್ಮ ಅವ್ನ್ ತಗೋಬೇಕಾಯ್ತು ಸರಸ್ವತಿದು.
ಹಂಗ್ಯಾಂಗ ತಗೊಂಡಾರ್ರಿ?
ಹೌದಿಲ್ಲ? ನಮ್ಮ ಅಪ್ಪನ ಅಲ್ಲಿ ಚಾಜಕ್ ಬಂದೈತಿ, ನಮ್ ಗಣ ಪೂಜೆಕ್ ಬಂದನಂತ ನಾ ಹೇಳ್ತಾನೆ.
ಹೌದು.
ನಿಮ್ಮ ಅವನು ಮೂಗ್ ಕೋದಾರ, ಮಲಿನೂ ಕೋದಾರ.
ಹಾ ಹಾ. ಹಾ.
ಮಲಿನೂ ಇಲ್ಲ.
ಹೌದು.
ನೀ ನೋಡಿಲ್ಲ?
ಹೌದ್ ಹೌದು.
ಆ?
ಹಾ ಹಾ.
ಆ? ನಿಮ್ಮ ಅವನು ಮೂಗು ಕೋದಾರ, ಎರಡು ಮಲಿನೂ ಕೋದಾರ.
ಹಾ ಹಾ. ತುರ್ಬಾನ ಕೋದಾರ.
ತುರ್ಬ ಇಕ್ಕಟ್ಟ ಬಂದಾಗ ಮಾತಾಡು ನೀಗ.
ತುರ್ಬಾನ ಕೋದಾರ.
ಕೋದಾರಿಲ್ಲ?
ಹಾ.
ಅದಕ್ಕ ತುರ್ಬಾಕ್ ಹೋದ್ರ ಚಾಜಕ್ ಬರಂಗಿಲ್ಲ, ಮೂಗ್ ಹೋದ್ರ ಚಾಜಕ್ ಬರಂಗಿಲ್ಲ, ಮಲಿಕ್ ಹೋದ್ರ ಚಾಜಕ್ ಬರಂಗಿಲ್ಲ.
ಹೌದು.
ಇವು ಮೂರು ದಿವಸ ನಿಮ್ಮ ಅವ್ವನು ಮಲಿ ಮೂಗ ಯಾವ ಜಾಗಕ್ಕಾರ ಅದಾವ, ಚಾಜಕ್ ಬಂದಾವ ಅಥವಾ ಬಂದಿಲ್ಲ?
ಬೇಕಲ್ಲ.
ನಮ್ಮ ಅಪ್ಪನ ಚಾಜಕ್ ಬಂದತ್ ನಾ ಪೆನ್ ಆಗೈತಿ ಬರ್ಯಾಕ ಅಂತ ಹೇಳಿ ನಾ ಆರ್ ಶಾಸ್ತ್ರದೇನ್ ಪುರಾಣ ಬರ್ದತ್ತು.
ಹಾ ಹಾ.
ಅದ್ರಲ್ಲೇನ ಬರ್ದಾರ, ಆಣಿ ಗಣಪತಿ ಕ್ವಾರಿಂದ್ರ ಬರ್ದಾರ.
ಹೌದು.
ಹೌದಲ್ಲ?
ಹಾ, ಹಾ.
ನಿಮ್ಮ ಅವನು ಮೂಗ್ ಏನಾರ ಚಾಜಕ್ ಬಂದೈತೋ, ನಿಮ್ಮ ಅವನು ಎರಡು ಮಲಿ ಮೂಗ್ ಹೋಗ್ಯಾವ, ಮಲಿ ಹೋಗ್ಯಾವ.
ಹೌದು.
ಅವು ಚಾಜಕ್ ಬಂದಾವ, ಬಿನ್ ಆಗ್ಯಾವ ಅಥವಾ ಇಲ್ಲಾರ ಹೋಗದಾರ ಅವನ.
ಹೌದ್.
ಮುಂದಿನ ಸಂದಿಗೆ ಬಂದ್ ಹೇಳ ಬಾ ಜಿಗದಾಡಕತ್ತೀರಿ ಮೂರು ಮಂದಿ ಪಡಿಕೆ ಉಟ್ಕೊಂಡ.
ಹೌದ್ ಹೌದ್.
ಅವ್ ಸೂರ್ ಬಾರ್ಸಾವ್ ಹೇಳ್ತಾನ ನೋಡ್ರಿ.
ಹಾ ಹಾ.
ನನಕಿಂತ ಒಂದ್ ಸ್ವಲ್ಪ ಕ್ಯಾಂಪ್ ಅದಲ್ಲ.
ಹಾ, ಹಾ.
ಹಂಗ್ಯಾಕ್ಯವ ಎಲ್ಲ ಅವಂದು ಯವ್ವ ಅಂತ.
ಅವ್ವ.
ಏ ಅವ್ವ ಇರ್ಬೇಕಾರ ಒಳಗ ಅಪ್ಪ ಬೇಕು ಗುಮ್ಮಾಕ.
ಬೇಕಲ್ಲ.
ಒಳಗ ಅಪ್ಪ ಬೇಕು ಗುಮ್ಮಾಕ.
ಹೌದ್.
ಅವ ಅವನ್ ಹೋಗ್ಬೇಕಿನ್ ತಗೊಂಡ್ ನೋಡ್ರು ಏನಾರಕತ್ತ ಗುಮ್ಮ ಬೇಕ ಒಳಗ್ ಬಂದು ಅದ್ನಾಗ ಅವ್ವ ಹೇಳ್ತಾಳ.
ಹೌದ್ ಹೌದ್.
ನಾ ಬಾಳ ಲಾಜಿಗೆ ಹಡ್ಸ್ಕೊಂಡ ಅದನ್ನ ನೋಡ್ಕೊಂಡ್ ಮಾತಾಡಿ ಚಂತಂಗ.
ಹೌದಾ?
ಹೌದಿಲ್ಲ?
ಹೌದ್ ಹೌದ್.
ಬೇಕವ.
ಬೇಕಲ್ಲ.
ಈಕೇನ್ ಹೇಳ್ತಾಳ ಎಲ್ಲ, ಈಕೇನ್ ಹೇಳ್ತಾಳ ನೋಡ್ರಿ.
ಹಾ ಹಾ.
ಕಾಶಿಗೆ ಹೋದ್ಲಂತ.
ಹಾ ಹಾ.
ಅವ ಅವನ್ ಋಣ ತೀರ್ಸಾಕ್ ಹೊತ್ಕೊಂಡು ಹೋದಂತ.
ಬ್ಯಾಡ ತಮ್ಮ, ನನ್ನ ಋಣ ತೀರ್ಸಾಕ್ ನಿನಗೆ ಆಗುದಿಲ್ಲ ಅಂತ ಮಗಗೆ ಹೇಳಂತಾಳೆ.
ಏ ಅದ್ಯಾಕ ಒಣ ತೀರ್ಸ್ತಾನ ಹೊತ್ಕೊಂಡು ಹೋದಂತ.
ನೀ ತೀರ್ಸ್ದೆ ಅಂದ್ರೆ ನನ್ನ ಕಾಶಿ ಹೋಗು ಪ್ರೇಮ ಆಗೈತಿ, ನಾನು ಹೊತ್ಕೊಂಡು ಹೋಗ ಅನ್ಲಂತ.
ಹಾ ಹಾ, ಹೊತ್ಕೊಂಡು ಹೋದಂತಿವ.
ಅವ ಕಿಲೋಮೀಟರ್ ಒಂದ್ ಇಸ್ಕೊ ಅಂತ ಹೋದಂತ.
ಅಜ್ಜಿ ಆದ ಜೀವನ್ ದೊಡ್ಡ ಹೆಣ್ಮಗಳು ಅಜ್ಜಿ ಆದ್ಕೊಂಡು ಇಳಿಸ್ಕೋತ ಹೋದ್ಲು.
ಹಾ.
ಹೌದಲ್ಲ? ಆ ಇಳಿಸಿದಾಗ ನಾನು ನಿನ್ ತಿಂಗಳಿಗೊಮ್ಮೆ ಇಳಿಸಿದ್ದೆ, ನೀ ಉಳ್ತಿದ್ದೆ, ನೀ ಸಾವ್ತಿದ್ದಿ ಮೊದಲ.
ನೀ ಎಲ್ಲಿ ಉಳ್ತಿದ್ದೆ ಚಿಪ್ಪ?
ನೀ ಸೆಟ್ ಹೋಗ್ತಿದ್ದಿ ಮೊದಲು, ನೀ ಉಳ್ತಿದ್ದಿಲ್ಲ.
ಅಲ್ಲ, 9 ತಿಂಗಳ 9 ದಿವಸ ಹೊತ್ತ ಎತ್ತ ಹಡದ 3 ತಿಂಗಳ ಆರೈಕೆ ಹಾಕಿ.
3 ತಿಂಗಳ ಆರೈಕೆಗೆ ನೀವು ಹೊಸಲ ಬಿಟ್ಟು ತೆಳಗೆ ಇಳುದಿಲ್ಲ.
ಮತ್ತ ಅಕಸ್ಮಾತ್ ತಿಂಗಳಿಗೆ ಒಮ್ಮೆ ಇಳಿಸಿದೆ ಅಂದ್ರ?
ಒಮ್ಮೆ ಇಳಿಸ್ಬೇಕಾದ್ರೆ 3 ತಿಂಗಳ ಆರೈಕೆ ಹಾಕಿನಿ.
ಹೌದ್.
ಹೌದಿಲ್ಲ?
ಹೌದ್.
ತಿಂಗಳಿಗೊಮ್ಮೆ ಇಳಿಸಿರಿ ನೀ ಯಾಕೆ ಉಳ್ತಿದ್ದಿ ಹುಚ್ಚಿ? ನಾಲ್ಕರಾಗ ಇಳಿಸಿ ಕಡ್ಯಾಕಾಗಿ ಹೊಕ್ಕಿ, ಜಿಗದ್ ಲಟ್ಟ ಜಿಗದ್ ಹೊಕ್ಕಿ.
ಹೌದ್.
ಎಂಟರಾಗ ಇಳಿಸು ನೀನ್ ಹೆಣ ಹೊತ್ಕೊಂಡು ಹೋಗ್ತಾರ.
ಹೌದ್.
ಅದ ಏಳರಾಗ ಒಂಬತ್ತರಾಗ ಇಳಿಸು ನೀ ಉಳುತಿ.
ಊತಿ.
ನಾನು ಸ್ವಾಧೀನ ಹುಚ್ಚಿ ನಾ ಮಾಡಿದಂಗ.
ಹಾ ಹಾ.
ಪರಮಾತ್ಮ ಒಳಗ್ ಕೂತ್ಕೊಂಡ್ ಆಟ ಆಡ್ಸಿರ್ತಾನವ.
ಅದು ಅಪ್ಪನ ಆಟ ಐತಿ, ಯಾವಾಗ ಇಳಿಸ್ಬೇಕು ಯಾವಾಗಿಲ್ಲ ಅವ್ನ್ ಗೊತ್ತ, ನಿಮ್ಮ ಕೈ ಆಗಿಲ್ಲ ಅದು.
ಬೀಜ ಬಿಟ್ಟ 9 ತಿಂಗಳು 9 ದಿವಸ ಇರ್ಬೇಕಂತ ನಮ್ಮ ಅಪ್ಪ ಕರಾರ್ ಹಾಕಿರ್ತಾನ ಅಲ್ಲಿ.
ಹೌದ್.
9 ತಿಂಗಳು 9 ದಿನ ಮುಗಿದ ನಿನ್ನ ಒಳಗ ಒಂದ್ 5 ಮಿನಿಟ್ ಹಿಡಿದು ನಾವು ನಿನ್ನ ಹೊರಗೆ ಜಾಡಿಸಿ ಬರ್ತಾನ.
ಹೌದ್ಲಾ?
ಹೌದಾ? ನೀನ್ ಅಂತಾಗ ಇಟ್ಕೊಂಡಿದ್ಯಾ?
ಹಾ.
ಅವನು ಹೇಳಿದ ಪ್ರಕಾರ 9 ದಿನ 9 ತಿಂಗಳಿಗೆ ಯಾಕೆ ಇಳಿಸ್ಬೇಕಾಗಿತ್ತು ನನ್ನ? ಮುಂದೆ 12 ತಿಂಗಳು 13 ತಿಂಗಳು ಇಳಿಸ್ಬೇಕಾಗಿತ್ತು.
ಈಕೆ ಯಾಕೆ ಉಳ್ತಾಳ?
ಏ ಅವ ಆಡ್ಸಿದಂಗ ಆಡು ಆ ನಾಯಿನಿ.
ಹಾ.
ನೀ ಎಲ್ಲಾರ ನಾನ ಮಾಡ್ತಾನ ನಾನ ಮಾಡ್ತಾನ ಅವನು ಮಾಡ್ತಾನ, ನೀವು ಸಾಧ್ಯ ಇಲ್ಲ.
ಹಂಗ್ಯಾಂಗ ಆಯ್ತು?
ತಿಳಿತಿಲ್ಲ? 9 ತಿಂಗಳು 9 ದಿನ ಆದ್ಕೊಂಡು ನಿನ್ಗೆ 5 ಮಿನಿಟ್ ಇಟ್ಕೊಳಕ್ ಬರಂಗಿಲ್ಲ.
ಹಾ.
ತಡ ನೀವ ಅಂತಿ.
ಹೌದ್.
ಪರಮಾತ್ಮ ಸಾಕಾತ್ ನನಗೆ ಇಷ್ಟ ಹೊತ್ಕೊಂಡ ಎಷ್ಟು ಹೊತ್ಕೊಳ್ಳಿಪ್ಪ, ಯಾವ ಬಾಗಿಲಾರ ಕಡ್ಯಾಕ್ ಮಾಡೋ ಕಾಲ್ ಬರ್ತೀನಿ ಪರಮಾತ್ಮ ನೆನೆಸ್ತಿರ್ತೀನಿ.
ಈಕಿನ ಬಾಣತನ ಮಾಡ್ಸಾಕಿ ಬಿಡ್ತಾರ್ರಿ ಸೂಲಿಗಿತ್ತಾರ ಎಡಕ ಬಲಕ.
ಹಾ, ಇರ್ತಾರಲ್ಲ.
ಅವ್ರಿಬ್ರು ನೆನಿಬೇಕಲ್ಲ ಆಕಿ.
ಅವ್ರನ್ನ ಯಾಕೆ ನೆನಿಬೇಕು? ಮಾಡಿದವ ಅವ, ಅವ್ರಲ್ಲ.
ಹಾ.
ಮಾಡಿದವ ಅವ ಪರಮಾತ್ಮ ಮಾಡ್ಯಾನ, ಅವ್ರ ವ್ಯವಹಾರ ಮಾಡಿಲ್ಲ ಅಲ್ಲಿ.
ಏನಂತ?
ಏನಂತಾಳು?
ಹಾ ಹಾ.
ಯವ್ವ ನನ್ನ ಮೊದಲು ಕರಿಯಾಕ ಮಾಡಿ ಇಸ ಅನ್ನುವುಲಿಕ್ಕೆ.
ಅನ್ನೋದಿಲ್ಲ ಪರಮಾತ್ಮ.
ಪರಮಾತ್ಮ ಎಲ್ಲಿದ್ವು ಭಗವಂತ?
ಬಾರೋ ಯಪ್ಪ.
ಮೊದಲು ಈಗ ಇಸ ಕಡಿಯಾಕ ಮಾಡಿ ಅಂತಿರ್ತಿ.
9 ತಿಂಗಳು ಹೊತ್ಕೊಂಡ್ ತಿರ್ಗಾಡಿ ಅವ್ನು ಸಾಕಾಗೈತಪ್ಪ, ವಾಸಿ ಆಗೈತಿ, ಇದನ್ನ ತೆಳಗಿಳಿಸ್ಬಾರೋ ಯಪ್ಪ ಅಂತ ಅವನ ನೆನತು ನೀನ್ ಯಪ್ಪ.
ಹಾ, ಹೌದೌದು, ಅವನೇನು ನೆನಗುದಿಲ್ಲ.
ಅವಂದೇನ್ ಕೆಲಸ ಐತಿ ಅಲ್ಲಿ?
ಇಲ್ಲ ಇಲ್ಲ ಅಂದೆ.
ಹಾ.
ಗಂಡಿನ ಹೊರತ ಹೆಣ್ಣಿಗೆ ಜಾಗಿಲ್ಲ, ಗಂಡಿನ ಹೊರತ ಹೆಣ್ಣಿಗೆ ಜಾಗಿಲ್ಲ. ಏ ನಾನ ಹೆಚ್ಚಂತ ಹಾಡು ಸುಳ್ಯಾರಿಗೆ ಗುದ್ದಿ ಮುರಿದಿನೋ ಹಲ್ಲ. ಹೇ ನಾನ ಹೆಚ್ಚಂತ ಹಾಡು ಸುಳ್ಯಾರಿಗೆ ಗುದ್ದಿ ಮುರಿದಿನೋ ಹಲ್ಲಾಗಿ. ಅಂದೆವಾಡಿ ಊರಾಯಿತು ಮಿಗಿಲ, ಅಂದೆವಾಡಿ ಊರಾಯಿತು ಮಿಗಿಲ. ಹೇ ವಸ್ತಾದ ಗಬೀಶನ ಮುಂದ ಇವ್ರದು ನಿಗಿಲ್ಲವರ ಮ್ಯಾಲ. ಆ ಉಸ್ತಾದ ಗಬೀಶನ ಮುಂದ ಇವ್ರದು ನಡೆದಿಲ್ಲವರ ಮ್ಯಾಲ.
ಏನ್ ಮಾಡಿದ ಮೊದಲು?
ಇವು ಜಗದಾಗ ಹೆಣ್ಣು ಆಡುವೇನದಾವಲ್ಲ, ಬರೀ ಅಡ್ಡ ಹುಟ್ಟ್ಯಾವ, ಸೀದಾ ಇಲ್ಲ ಇಲ್ಲ.
ಹಾ ಹಾ ಹೌದು, ಹಂಗಲ್ಲ ಇವ್ರ ಕೆಲಸ. ಹಾ
ನಾವು ಯಾವ್ದನ ಬಡ್ಡಿ ಪೂರ್ವ ಬಡ್ಡಿ ಹಚ್ಚಿದ ಪಾಯ ಹಾಕಿ ಬಂದಿದ್ದೆವು, ನೀ ಯಾವ ಪಾಯ ಹಾಕಿದಿ?
ಹಾ ಹೌದು, ಅದ ಪಾಯಲ್ ಹೋಗ್ಬೇಕಲ್ಲ.
ಪಾಯ ಪಕ್ಕ ಐದಣಿ
ಹಾ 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 ಹಾ
ನೀರಿಗೆ ಗಟ್ಟಿರ್ಬೇಕ,
ಹಾ ಐದು ನೀರಿಗೆ ಗಟ್ಟಿರ್ಬೇಕ,
ಅಂದ್ರ ಪಾಯದ ಮೇಲೆ ಇಡ್ಬೇಕ.
ಒಳಗೆ ಲಾಂಗಾದ ಕಸೇನು ಗಟ್ಟಿರ್ಬೇಕ. ನೀರ್ಗೆ ತುರ್ಕಿರಿ ನಿಂದ್ರಾಕ, ಮತ್ತ ಅದ ಗಟ್ಟಿರ್ಲಿಕ್ಕ ನೀರು ಮತ್ತೆ ಜರ್ದ್ ಬೀಳ್ತಾವ.
ಹಿಂಗಂದೆ? ಹೌದು.
ಹೌದಿಲ್ಲ?
ಹಾ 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 ಹಾ
ಅದಕ್ಕೆ ನಾವೇನ್ ಕೇಳಿದ್ವು, ಆ ನಾ ಕೇಳಿದ್ವಲ್ಲ, ಆ ಪಾಯನ್ ಹಿಡಿದು ಹಾಡ್ಬೇಕಾಗಿತ್ತು ನೀನು.
ಹೌದು.
ಏನ್ ಹಾಡ್ಬೇಕು?
ಇವು ನಾವು ಹಚ್ಚಿದ್ದೆವು ತೆರ್ದಾ ಕವಿ ಬಡ್ಡಿ.
ಹೌದ್ಲ?
ತೆರ್ದಾ ಕವಿ ಬಡ್ಡಿ ಆ ಪ್ರಕಾರ ಬಂದ್ರ ನಿಮ್ಮ ಅವ್ವ ಯಾವಾಕಿ ತೊಡುದಿಲ್ಲ.
ತಡುದಿಲ್ಲ.
ಜಗದ ಕರ್ನಾಟಕ ಮಹಾರಾಷ್ಟ್ರ ಎಷ್ಟು ಮಂದಿ ಹನ್ನೆರಡು ಅಷ್ಟು ಹೊಕ್ಕೊಂಡು ಹೋಗ್ಯಾವ.
ಹಾ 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 ಇವ್ರು ಯಾವ ಮಾಡ್ತಾರೇನು?
ಇವು ಹೊಕ್ಕವು ನೋಡ್ ಕುಂತಾರೆಲ್ಲ ಹೇಳ್ತಾಳ.
ಏ ಹಂಗೆ ಮಾಡೋದಿಲ್ಲ. ಹಾ ಹಾ
ಈಗ ಹೆಂಗ್ ಕುಂತಿರ್ಲ, ಗಪ್ಪು ಕುಂದ್ರ ಕೆಲಸ ಅವ್ರದಂತ, ನಮ್ಮನ್ನ ಮೆಟ್ಟಿಗೆಸು ಕೆಲಸ ಇಕ್ಕಿದಂತ.
ಹಾ ಹಾ ಹೌದಂತ.
ಯಾರನ್ನ ಯಾರ ಮೇಟಿಗೆ ಹಚ್ಚಾರ ತಮ್ಮ?
ನೀ ಅಲ್ಲ ನಿಮ್ಮ ಅವ್ವಾರ ಪಡ್ಕಿಗೆ ನೀಗಿಲ್ಲ ಮೆಟ್ಗೆ ನಮ್ಮನ್ನ.
ನೀ ಏನ ನಿನ್ನ ಹುಟ್ಟಿ ಕಾಲ್ ತೆಗ್ದಿ?
ನೀ ಏನ್ ಛತ್ತೀಸ್ಗಢ ದೇವತಾರ ಇದ್ರಿ ನಿಮ್ಮ ಅವ್ವಾರ, ನೀ ಒಬ್ಬಾಕಿ ಇವತ್ತು ಈಗ ಬಂದಿಲ್ಲ ಹಾಡಾಕ.
ಹಾ ಹಾ ಹೌದು,
ಛತ್ತೀಸ್ಗಢ ದೇವತಾರ ಇದ್ರೆ ಹೋಗಿ ಗಂಡಸನ್ ಯಾರು ಒಬ್ಬಾಕಿ ಮೆಟ್ಟಿಗೆ ಹಚ್ಚ ಇಲ್ಲ.
ಯಾವಾಕಿ ಮೆಟ್ಟಿಗೆ ಹೇಳಿ ನೋಡ್ನು.
ಛತ್ತೀಸ್ಗಢ ದೇವತಾರೆಲ್ಲ ಹೋಗಿ ನಮ್ಮ ಅಪ್ಪ ಒಬ್ಬ ಮೆಟ್ಟಿಗೆ ಹಚ್ಚ ನೋಡಿ ಹೋದ್ ಕುಣ್ಯಾ ತುರ್ಕಿ ಮ್ಯಾಲೆ ಮಣ್ಣು ಮುಚ್ಚಿ ಬಂದ ನಾನು.
ಹೌದು,
ನೀ ಯಾವಾಕ್ಯಾರ ಹೋಗಿ ಮಣ್ಣು ಮುಚ್ಚಿ ಬಂದಿರಿ ಹೊತ್ಕೊಂಡು ಹೋಗಿ.
ಇಲ್ಲ ಇಲ್ಲ.
ಭಾಳ ಚಂದಾಗಿ ಮಾತಾಡ್ರಿ, ಮಾತಾಡೋದು ಒಂದ್ ಸ್ವಲ್ಪ ತಾನ ಹೇಳ್ತಾಳ ಎಲ್ಲ ಬೆಲ್ಲ ನಾಲ್ಗಿ ಮಾತು ಮಾತಾಡೋರಿಗೆ ಅಧಿಕಾರ ಹೋತಾನ ಪರಕ್ ಆಕೈತಿ ಅಂತ.
ಹಾ ಹಾ ಹೌದೌದು. ಹಾ ಹಾ ಹೌದೌದು.
ನೀನ ಪರಕ್ ಮಾಡ್ಕೊಳಕತ್ತಿ ಏನ್ ಬಾಯಾಗ ಮಾತಾಡಿ, ಹೌದಿಲ್ಲ?
ಹಾ ಹಾ
ಏನ್ ಕೇಳ್ತೀವಿ ನಾವು?
ಹಾ ಹಾ
ಹಾಡ ಕೇಳಾಕ ಕೊಡ್ರಿ ಸದ್ಗುಣಿ ಅಂತ ತಂದಿದ್ದೀವಲ್ಲ
ಕುಡ್ದ ಹೋಗರಿ ಧರ್ಮ ಅಮೃತ ಪಡೆದು ಮಾನವ ಜನ್ಮ ಬಿಟ್ಟು ಹೋಗು ಹಿಡಿಬಾರ್ದು ದುರ್ಮಾರ್ಗ ಹೋಗುದು ಯಾಕೋ ನರಕದಾಗ ಮುಖ್ಯ ಮರತ.
ದುರ್ನ. ಹೌದು ಹೌದು ಹೌದು,
ನೀವು ಹಾಡಿದಿರಿ.
ಶಬ್ದದ ಅರ್ಥ ತಿಳ್ಕೋಬೇಕು ಮೊದಲು,
ಹೌದು
ತಿಳ್ಕೊಬೇಕಲ್ಲ.
ತಿಳಿದ ಹಾಡ್ಬೇಕು.
ಹಾ ಹಾ, ತಿಳಿದ ಹಾಡ ಹೇಳಾಕೇನು ಹುಚ್ಚಲ್ಲ.
ಶಬ್ದದ ಅರ್ಥ ತಿಳ್ಕೋಬೇಕು, ತಿಳಿದ ಹಾಡ್ಬೇಕು.
ಹಾ ಹಾ, ಹೌದ್ಲ?
ಅಂದ್ರ ಹಾಡ್ಲಿಕ್ಕೆ ಅದಕ್ಕೆ.
ಹೌದು,
ಈಗ ಬಂದಾಳ, ನಿಮ್ಮ ಅಪ್ಪನ ಊರು ಯಾವ್ದು, ತಾಲೂಕ್ ಯಾವ್ದು, ಜಿಲ್ಲಾ ಯಾವ್ದು?
ಹ್ಮ್ ಹ್ಮ್,
ಅದು ಇರ್ಲಿ. ಹಾ ಹಾ
ತಮ್ಮ ತಡಿ ಒಂದು ಮಿನಿಟ. ಸಭಾಸಬೇಕರಲ್ಲಿ ಶಿರವಾಗಿ ಕೇಳುವೇನು, ದೈವ ದೇವರು ತಾಯಿ ತಂದಿ ಹೌದು.
ಹಾ ಹಾ, ಹೌದ್ಲ?
ನಿನ್ನಲ್ಲಿ ದೇವರಿದ್ದ ಮರೆತ ಮರುವಿಗೆ ಬಿದ್ದ ಹೊರಗ ಹುಡುಕಿದ್ರಲ್ಲಿ ಸಿಗಬಹುದೇ.
ಹೌದು
ಯಾರು ಹಾಡಿದ್ರು? ನೀ ಹಾಡಿದ್ರಿ ಬಂದ. ಈಗ ನೀನ ಹಾಡಿದಿ ಪಾಯದಾಗ ಈಗ,
ಹಾಡ್ಯಾಳ ಹಾಡ್ಯಾಳ ನಿನ್ನೆಲ್ಲ ದೇವ್ರ.
ಹೌದು.
ಹೌದಾ?
ಹಾ ಹಾ,
ನಿನ್ನಲ್ಲಿ ದೈವ ದೇವರ ತಾಯಿ ತಂದಿ ಹೌದು ಅಂದಿ.
ಅಂದಿ ನಿನ್ನೆಲ್ಲ ದೇವ್ರ.
ನಿನ್ನಲ್ಲಿ ದೇವರಿದ್ದ ಮರತ ಮರುವಿಗೆ ಬಿದ್ದ ಹೊರಗ ಹುಡುಕಿದ್ರಲ್ಲಿ ಸಿಗಬಹುದು. ದೇವ್ರು ಅದಾನಂತಾರ ಬಾ, ಇಲ್ಲ ಅಂತಾರ ಬಾ. ನಾ ದೇವ್ರ ಅದಂತ ಹಾಡ್ತೇನೆ
ಹೌದಾ?
ಒಂದ್ ದಂಡಿಗೆ
ಹೌದಾ, ನಾವು ಅದ.
ಕೇಳ್ತಾನ.
ಎತ್ತಗೋ.
ಆ ಮತ್ ಒಳಗೆ ಯಾಕೆ ಇಟ್ಕೊಂಡವನು?
ಹಾ, ನಿನ್ನೆಲ್ಲ ದೇವ್ರಿಂದ ಮತ್ತೆ ಮರುಗಿ ಬಿದ್ದು ಹೊರಗೆ ಹುಡುಕಿದ್ರೆ ಎಲ್ಲಿ ಸಿಗಬಹುದು ಅಂತ ಕೇಳ್ತಾಳ ಆಕಿ.
ಏನ್ ಕೆಲಸ ಕೇಳ್ತಾಳ.
ಮತ್ತೆ ಹೇಳ್ತಾಳ ದೇವ್ರ ಅಂದ್ರೆ ಯಾವ್ದಂತ ಹೇಳಿದ್ರಿ ನೀವು ಮನಿ ಇದ ಶರೀರ ಮನಿ ಅಂತ.
ಹಾಡ್ತಿ ಹಂಗ ಪೇಚಿಗೆ ಬಿದ್ರೆ ಹೊರಮ್ಯಾಗ ತಕ್ಕೊಂಡ್ ಹೋಗುದು ಭಾಳ ಡೇಂಜರ್ ಐತಿ.
ಹಾ ಹಾ,
ಹೌದು,
ಹೌದೌದು ಹೇಳಿ ಆಕಿ ಹಾಡ ಹೆಂಗ್
ಕುಸ್ತಿ ಹಿಡಿಬೇಕು, ಹೆಂಗ್ ಹಿಡಿಬೇಕು ಕುಸ್ತಿ?
ಹೆಂಗ್ ಹಿಡಿಬೇಕು ತಮ್ಮ?
ಹಿಡಿಬೇಕು?
ಕುಸ್ತಿ ಹಿಡಿದ್ರ
ಹಾ,
ಹಾ ಹಾ,
ಒಳಗಿನ ಕುಂಡ್ ಹರಿಬೇಕು, ಮ್ಯಾಲಿನ ಚಡ್ಡಿ ಹರಿದಿರಬಾರ್ದು.
ಯಾಕ ಯಾಕ ಯಾಕ?
ಯಾಕಂತಂದ್ರ ಆ ಕುಂಡಿ ಹರಿದಂಗ ಚಡ್ಡಿ ಹರಿದ್ರ ಕುಂಡಿ ಕಾಣ್ತದ, ಮಂದಿ ಕಲ್ಲು ಹೋಗ್ತಾರ.
ಹಾ ಹಾ, ನಾಳೆ ಮುಂಜಾನೆ ನಗರದವ್ರು ಸೆಂಡಿ ಹೋಗ್ತಾರ ಈಕಿ ಕುಂಡಿಗೆ, ಹೌದಿಲ್ಲ?
ಹೌದ್. ಹಾ
ಅದಕ್ಕೆ ಒಳಗ ಕುಂಡಿ ಹರಿದ ಮ್ಯಾಗ ಚಡ್ಡಿ ಗಟ್ಟಿದ್ರ ಮರ್ಯಾದೆ
ಹಾ
ಮರ್ಯಾದೆ ಮುಚ್ಕೊಂಡು ಹೋಗತ್ತೆ.
ಮುಚ್ಕೊಂಡು ಹೋಗತಿ, ಹೌದಿಲ್ಲ?
ಮುಸ್ಕೋಬೇಕೈತಿ. ಹಿಂಗೈತಿ ಹಾಡನಿಕ್ಕಿದು, ನೋಡ್ಕೊಂಡು ಹಾಡ.
ಆಕೇನಂತಾಳು, ಕುಸ್ತಿ ಹಾಡಾರ ಹೆಂಗ ಆಗ್ಬೇಕು, ಧ್ಯಾನದ ಹಾಡಬೇಕಂತ, ಧ್ಯಾನದ ಕುಸ್ತಿ ಆಗ್ಬೇಕಂತ, ಬೆಂಕಿ ಹತ್ತಿದಂಗ ಆಗ್ಬೇಕಂತ, ಬೆಂಕಿ ನೀರು ಹಾರಿಸಿ ಒಗದ್ರ ಹಾರ್ತತೆ ಅಂತ.
ಹಾ ಹೌದು. ಹಾ ಹಾ
ಹಾ, ಒಳಗಿನ ಆತ್ಮಕ್ ಬೆಂಕಿ ಹತ್ತಾರ ಹಾರುದಿಲ್ಲ ಅಂತ, ಹಂಗ ಆಗ್ಬೇಕಂತ ಆಕಿ.
ಹೌದೌದು. ಹಾ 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 ಹೆಂಗಾಗ್ಬೇಕು?
ಹಂಗಲ್ಲ ತಂಗಿ, ಅದ ಹಾಡ್ಕೆ ಅಂದ್ರೆ ಹೆಂಗ ಆಗ್ಬೇಕು?
ಹೆಂಗಾಗಬೇಕು?
ಗುಬ್ಬಿ ಮುಕ್ಕಳಿಗೆ ಒಣಕಿ ಹಚ್ಚಿದಂಗ ಆಗ್ಬೇಕ.
ಗುಬ್ಬಿ ಮುಕ್ಕಳಾಗ ಒಣಗಿ ಹೋಗತ್ತ. ನೀನು ಆಡ್ತಾರ ಮಾತಾಡ್ತೀಯಲ್ಲ.
ಏ ನಿನ್ ಗೊತ್ತಿಲ್ಲ ಉಚ್ಚಿ, ಗುಬ್ಬಿ ಮುಕ್ಕಳಿಗೆ ಒಣಕಿ ಹಚ್ಚಿದಂಗ ಆಗ್ಬೇಕು.
ಹಾ ಹಾ
ಒಣಕಿ ಈ ಮಸಮನಾಳ ಗುಬ್ಬಿ ಚುಂಗುಡ್ದು ಬಿಟ್ಟಿರ್ಬಾರ್ದು, ಸುಣ್ಣ ಹಾಕೊಂಡು ಒಣಕಿ ಒತ್ತೋದು ಬಿಟ್ಟಿರ್ಬಾರ್ದು ಬೆಳ್ತಾನ.
ಹಾ ಹಾ ಒಳಗ್ ಒಳಗೆ ಹೋಗಿರ್ಬಾರ್ದು.
ಹಿಂಗಾಗ್ಬೇಕು ಹಾಡು. ಅದಕ್ಕೆ ಎಂಥವಂದ್ ನೀವು ಎಲ್ಲಾರು ಮತ್ತೆ ಕುಟ್ಟು ಒಣಕಿ ಅಂದಿರಿ ನೀವು, ಆ ಹಾರ್ಯಾಡು ಗುಬ್ಬಿ ಅಂದಿರಿ.
ಹಾ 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 ಹಾ
ಹಂಗಲ್ಲ, ಅದ ಜ್ಞಾನದ ಗುಬ್ಬಿ, ಅಜ್ಞಾನ ಒಣಕಿ ಇಂಥದ್ದು ಒತ್ತಬೇಕಾದ್ರೊಳಗ.
ಹೌದು ಹೌದು ಹೌದು
ಹಾ, ಅದಕ್ಕೊಂದು ನಾ ಅದನ್ನ ಹೇಳಕತ್ತ ನೀವು ಎಲ್ಲಾರು ಹಾರ್ಯಾಡು ಗುಬ್ಬಿ ಮತ್ತು ಮನೆ ಒಣಕಿಗೆ ಹೋದಿರಿ ನೀವು.
ಹಾ ಹಾ ಹೌದೌದು.
ಹಂಗಲ್ಲಪ್ಪ, ಅದಕ್ಕೆ ಹೋಗಂಗಿಲ್ಲ. ಹಾ ಹಾ, ಹೌದೌದು.
ಒಟ್ಟು ಒಡಕಿಗೆ ರಸುನ ಮಾನುನಿ ಮತ ತಪ್ಪಿ ಮಾರುಳಾದಿ, ಮಾನುನಿ ಮಾತು ತಪ್ಪಿ ಮರುಳಾದಿ. ಹೇ ಮೋಹದ ಚಿಲ್ಕಿ ಮಂಗ ಮಾತ್ಮಾರ ಕಳ್ಕೊಂಡು ಪರಿಪೂರ್ಣ ಪಲ್ಲಾದಿ.
ಅಗಿ
ಹೌದು, ಮೋಹದ ಚಿಲ್ಕಿ ಮಂಗ ಮಾತ್ಮಾರ ಕಳ್ಕೊಂಡು ಪರಿಪೂರ್ಣ ಪಲ್ಲಾದಿ. ತಿಳಿದು ಒರೆದು ಉಳಿದವ್ರಿಗೆ ಸುಳ್ಳಾದಿ, ತಿಳಿದು ಒರೆದು ಉಳಿದವ್ರಿಗೆ ಸುಳ್ಳಾದಿ. ಹೇ ಕಿಲಿಗೇಡಿ ಕೈಯಾಗ ಸಿಕ್ಕ ಬೇಗು ಬೆಳಗ ಒದ್ದಾಡಿ ಹೇಳಲಿಕ್ಕೆ ಕಲ್ಲಾದಿ. ಹೌದು, ಕಿಲಿಗೇಡಿ ಕೈಯಾಗ ಸಿಕ್ಕ ಬೇಗು ಬೆಳಗು ಒದ್ದಾಡಿ ಹೇಳಲಿಕ್ಕೆ ಕಲ್ಲಾದಿ. ನೋಡ, ಕಿಲಿಗೇಡಿ ಕೈಯಾಗ ಸಿಕ್ಕ ಬೇಗು ಬೆಳಗು ಒದ್ದಾಡಿ ಹೇಳಲಿಕ್ಕೆ ಕಳ್ಳಾದಿ ಬೆಳಗಿ. ಇದು ನಾ ಅಂದಿಲ್ಲ, ಕವಿ ಮಾಡ್ಯಾನ. ಮತ್ತ ನಾನು ಹಂಕರ್ ನನ್ನ ಬಾಯಾಗ ನನ್ನ ಜೀವನದಾಗ ಬರುದಿಲ್ಲ.
ಹೌದು
ಹೌದಲ್ಲ,
ಹೌದು.
ಕವಿ ಏನು ಗುರಿಟ್ ಹೊಡೆದಲ್ಲ, ಅದನ್ನಷ್ಟ ಹೊಡ್ಯಾರ ನಾವು.
ಹಾ ಹಾ, ಹೌದೌದು.
ನೀ ಎಲ್ಲಾರ ನಾನ ಎಷ್ಟು ಮಂದಿ ಹೋಗ್ಯಾರ ನಾನ ಅಂದವ್ರು ಇಲ್ಲ.
ಏ ನಡ್ಕೆನು ಭಾಷೆ ಆಡಂಗಿಲ್ಲ, ನಡ್ಕೆನು ಬಾ ನಿಮ್ಗತೆ ನಾವು ನಡಕ್ ಭಾಷೆ ಆಡೋದಿಲ್ಲ, ಎಲ್ಲಾರು ಲೋಕಲ್ ತಂದು ಮಾತಾಡೋದಿಲ್ಲ. ಹಾ, ಹಂಗೇನಿಲ್ಲ.
ಹೌದು ಹೌದು ಹಾ ಹಾ ಹೌದು, ಅಷ್ಟ ಮಾಡೋರ್ದಾಗದ.
ಏನ್ ಕವಿ ಕೊಟ್ಟಲ್ಲ ಗುರು ದೀಕ್ಷೆ ಎಷ್ಟಾಗೈತ್ಲ ಅಷ್ಟ ಬಿಚ್ಚಿಡೋರ್ ನಾವು.
ನಾವೇನ 6 ಶಾಸ್ತ್ರ 18 ಪುರಾಣ 4 ವೇದ ನಿನಗತಿ ಓದಿಲ್ಲ, ನಮಗೆ ಹಲಪುಡ್ ಚೀಟಿನೂ ಗೊತ್ತಿಲ್ಲ.
ಓದಿಲ್ಲ ಓದಿಲ್ಲ, ಗೊತ್ತಿಲ್ಲ. ಹೆಪಟ್ನವ್ರು ನಾವು ಮೂರು ಮಂದಿ.
ಹೌದು,
ನಾ ಯಾರ್ಯಾರು ರೊಕ್ಕ ಕೊಟ್ಟುಪ್ಪ ನಿಮ್ಗೆ ಸಹಿ ಮಾಡ್ಬಾರಿ ಅಂತ ಅಂದ್ಕೊಳ್ಳಿ ಕೊಟ್ಟವ್ರವ್ರು ನಾವು.
ಏನ ಕಾಕರಂತ ಗುರುಗಳು ನಾಲ್ಕು ಕೊಟ್ಟಾರಲ್ಲ ಅಕ್ಷರ, ಅವ್ರು ಏನು ಕೊಟ್ಟಾರಲ್ಲ ಅದನ್ನಷ್ಟ ದುಡ್ಸವ್ರ.
ಹೌದೌದು. ಹ್ಮ್,
ನೀ ಎಲ್ಲಾರ ನಾನ ಅಂದ್ರೆ ಇಲ್ಲಿ ನಡೆಯಂಗಿಲ್ಲ.
ಆಕೆ ಹೇಳ್ತಾಳ ನೋಡು,
ಏನಂತ
ಏನಂತ?
ಬಂದ್ ಕೂಲಿ ಗಣಪತಿ ಸ್ತೋತ್ರ ಮಾಡಿದ್ರಿ.
ಹೇಳ್ತಾರೋ?
ಹಾ ಹಾ, ನೀವು ಮಾಡಬಾರ್ದಿತ್ತ.
ಹಾ ಹಾ ಹೌದು
ಗಂಡ ಹಾಡಕ್ ಬಂದ್ರಿ ನೀವು, ಗಂಡಸೋದ್ ಯಾಕೆ ಹೆಣ್ಮಕ್ಳ್ ಯಾಕೆ ಸ್ತೋತ್ರ ಮಾಡಿದ್ರಿ?
ಹೌದೌದು.
ಅವ ಗಣಪತಿ ಪಾರ್ವತಿ ಕೂಸೋ ಪರಮಾತ್ಮನ ಕೂಸೋ ಅಂತ ಕೇಳ್ತಾಳ ಆಕಿ.
ಯಾರು?
ಈಕೆ ಇದ್ದೇ ಹೆಣ್ಮಗಳ.
ಹೌದು
ಹಾ ಹಾ, ಯಾ ನಮ್ಮ ಅವ್ನ ಮಗ ಅಲ್ಲ ಅಂತ ಕಡ್ಡಿ ಹಾಕವ ಹೇಳ್ತಾನ.
ಹೌದೌದು.
ನಿಮ್ಮ ಅವನ ಮಗ
ಅದಕ್ಕ ಒಂದ ಪದ್ಯದೊಳಗೆ ಹೇಳ್ತಾನ ಕವಿ, ಪಾರ್ವತಿ ಮಗ ಅಂತ ಹೇಳ್ತೀರಿ ಗಣಪತಿ, ಗಂಡ ಇಲ್ಲದ ಹಾಕಿ ಹೆಂಗ ಹರಿದಾಳ ಹೇಳಗರ್ತಿ.
ಏನಂತ? ಹಾ ಹಾ, ಗಂಡಿಲ್ಲ ಹೆಂಗ್ ಹಡ್ದಾಳು, ಹೆಂಗ್ ಹಡ್ದಾಳ ಏನ್ ಹೇಳು ನಿನ್ಗೆ ಹಡ್ದಾನಂತ ಕೇಳಾಕತ್ತಾಳ ಸಾಕ, ನಂದ ಮಗ ಅಂತ ಹೇಳ್ತಾಳ.
ಹೌದು, ಅದರ್ರಿ.
ಹಾ
ಈಕಿ 9 ತಿಂಗಳ 9 ದಿನ ಹೊತ್ತ ಹಡದಾಳ. ಹೆಂಗ್ ಹಡದಾಳ? ಯಾವ ದ್ವಾರ ಬಗಲಿ ಕಡೆ ಆತದ ಗಣಪನ?
ಅಂದ್ರ ಈಕಿಗೆ 9 ತೂತ್ ಅದಾವ.
ಅದಾವಲ್ಲ.
ಹೌದಿಲ್ಲ?
ಹೌದು.
ನನಗೂ ಅದಾವ 9 ತೂತ.
ಹೌದ್ ಹೌದು.
ಈಗ ಯಾರೋ ಆಗ್ಲಿ ಲೋಕ ಹುಡುಗಿ ಮ್ಯಾಲ ಹೆಣ್ಮಗಳ ಹೊಟ್ಟಿಲಾಗಿ ಡೆಲಿವರಿ ಆಗ್ಬೇಕು ಒಂದ್ ದಾರಿಂತ್ರ ಕಡ್ಯಾಕ್ ಮಾಡ್ತಾರ.
ಹೌದು. ಹಾ ಹಾ. ಹೌದಾ?
ಹೌದಿಲ್ಲ?
ಹೌದು.
ಮತ್ತ ಈಕಿ ಹೊಟ್ಟಿಲ ಕ್ಯಾಶ್ ಯಾವ ದಾರಿಂತ್ರ ಹರಿದಿ ಅಂತ ಕೇಳ್ತ್ಯಾ ಕುಸುನ?
ಬೇಕಲ್ಲ ಒಂದ್ ಹಾದಿ.
ಯಾವ ಬಾಗಲಿ ಬಿಟ್ಟು, ಏನು ಮುಂಚೆ ಬಾಗಲಿ ಬಿಟ್ಟು, ಹಿಂದಿನ ಬಾಗಲಿ ಬಿಟ್ಟು?
ಹೌದು.
ಹೌದಿಲ್ಲ? ಹೋಗಾಕ ಒಂದ್ ದಾರಿ ಬೇಕಲ್ಲ.
ಹಾ ಹಾ ಹಾ.
ದಾರಿ ಯಾವ ದಾರಿಂತ್ರ ಬಿಟ್ಟು ಕೂಸನ?
ಇದ್ರಾಗ ಮತ್ತೊಂದು ನನಗೊಂದು ಸಂಶಯ ಬರ್ತೈತಿ.
ಆಕಿ
ಏನ್ರಿ ಅದು?
ಹಾ ಹಾ
ಆಕಿ ಹರ್ದದ್ ಗಣಪತಿನಲ್ತಮ್ಮ. ಮಂಗಳಮೂರ್ತಿನ.
ಹಾ.
ಗಣಪತಿ ಮಾಡಿಲ್ಲ ಆಕಿ, ಮಂಗಳಮೂರ್ತಿ ಮಾಡಲು.
ಮಂಗಳ ಮೂರ್ತಿನ ಹಡ್ದಾಳ. ಹಾ ಹಾ.
ಅದಕ್ಕ
ಹೌದು. ಏನ್ರಪ್ಪ?
ತೀರ್ಸುವಂತ.
ಬಿಡ್ ಸರ್, ಒಂದೆರಡು ಚಾವಿಯಾರ ಏನಾರ ಕೊಡ್ರಿ ಕೆಬ್ಬಣದವ್ರ ಕೈಯಾಗ.